ಅಥಣಿ ಗ್ರಾಮದಲ್ಲಿ, ಅಥಣಿ ಪಟ್ಟಣದಲ್ಲಿ ಶಿವಯೋಗಿಗಳ ಪವಿತ್ರ ಇದು ಸ್ಥಾನದಲ್ಲಿ ಹದಿನಾಲ್ಕನೇ ತಾರೀಕು ದಿವಸ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಸಲುವಾಗಿ ಕೇಂದ್ರೀಯ ಮಂತ್ರಿಗಳಾದ ಜ್ಯೋತಿರಾದಿತ್ಯ ಸಿಂಧ್ಯಾಜಿ ಬರ್ತಾ ಇದ್ದಾರೆ. ಅವರ ಅಮೃತ ಹಸ್ತಲೇ ಆ ಅನಾವರಣ ಕಾರ್ಯಕ್ರಮ ಇದೆ. ಅವರ ಜೊತೆಲೇನ ನಮ್ಮ ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ವಂಶಜರಾದ ಛತ್ರಪತಿ ಶಾಹು ಮಹಾರಾಜ್ ಕೊಲ್ಲಾಪುರದವರು ಅವರು ಕೂಡ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಅಣ್ಣ ಜಾರಕಿಹೊಳಿ ಅದಾರು, ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ್ ಬೊಮ್ಮಾಯಿ ಸಾಹೇಬರು ಕೂಡ ಅದಾರು, ಕರ್ನಾಟಕ ರಾಜ್ಯ ಮಿನಿಸ್ಟರ್ಗಳಾದ ಲಾಡ್ ಸಾಹೇಬರು ಕೂಡ ಅದಾರು. ಅದ್ರ ಜೊತೆಯಲ್ಲಿ ಬಹಳಷ್ಟು ಮಾಜಿ ಮಂತ್ರಿಗಳಾದರು, ಎಮ್ ಎಲ್ ಎಗಳಾದರು, ಮಾಜಿ ಎಮ್ ಎಲ್ ಎಗಳಾದರು ಮತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ಜನ ಇಲ್ಲಿ ಕೂಡು ಕೂಡುವಂಥ ಒಂದು ನಮಗೆ ಕಂಡು ಬಂದಿದೆ ವ್ಯವಸ್ಥೆ. ನಾವು ಎಲ್ಲೆಲ್ಲಿ ಹೋಗಿ ಅಪ್ರೋಚ್ ಮಾಡಿದೀವಿ, ಇಷ್ಟೊಂದು ಖುಷಿಲೇ ಪ್ರತಿ ಒಂದು ಜಾಗದಲ್ಲಿ ಇದರಲ್ಲಿ ಜಾತಿ, ಧರ್ಮ, ಪಂಥ, ಪಕ್ಷ ಭೇದ ಎಲ್ಲ ಬಿಟ್ಟು ಎಲ್ಲ ಜನ ಈ ಕಾರ್ಯಕ್ರಮಕ್ಕೆ ನಾವು ಬಂದೇ ಬರ್ತೀವಿ. ಈ ಕಾರ್ಯಕ್ರಮದಲ್ಲಿ ಹಾಜರಿರುವುದು ನಮ್ಮ ಸಲುವಾಗಿ ಒಂದು ಹೆಮ್ಮೆ ವಿಷಯ ಐತಿ ತಿಳಿ ತಿಳ್ಕೊಂಡು ಮಾತಾಡ್ತಾ ಇದ್ದಾರೆ. ನಮಗೆ ಬಹಳಷ್ಟು ಈ ಮಹಾರಾಷ್ಟ್ರ ಬಾರ್ಡರ್ದಿಂದ ಕೂಡ ಬಹಳಷ್ಟು ಜನರು ಫೋನ್ ಬಂತು, ನಮ್ಮ ಕಿವಿ ಮ್ಯಾಗ ಬಂದೈತಿ ನಿಮ್ಮಲ್ಲಿ ಈ ಕಾರ್ಯಕ್ರಮ ಇದ್ದದ್ದು. ನಾವು ನಮ್ಮ ಊರಾಗಿಂದ ಬಹಳಷ್ಟು ಜನ ಇಲ್ಲಿ ಬರೋರದೀವಿ, ಅಂದ್ರೆ ಅಲ್ಲಿಂದ ಕೂಡ ಸಾವಿರಾರು ಜನ ಬರ್ಬೋದು. ಮತ್ತು ಜಮಖಂಡಿ ಭಾಗದಿಂದ ಕೂಡ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಮ್ಮಲ್ಲಿ ಚಿಕ್ಕೋಡಿ ತಾಲೂಕ ಇರಲಿ, ನಿಪ್ಪಾಣಿ ತಾಲೂಕ ಇರಲಿ, ಎಲ್ಲ ಕಡೆಯಿಂದ ಒಂದು ದೊಡ್ಡ ಪ್ರಮಾಣದಾಗ ಜನ ಬರ್ತಾ ಇದ್ದರು. ಆ ನಮ್ಮ ಅಂದಾಜಲ್ಲೇ ಇದು ಸುಮಾರು ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ಜನ ಇಲ್ಲಿ ಬರ್ಬೋದು. ಯಾಕಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಇವರು ಒಂದು ಯುಗ ಪುರುಷರು. ನಮ್ಮಲ್ಲಿ ಅನೇಕ ಸಾಮ್ರಾಜ್ಯ ಆಗಿ ಹೋಗ್ಯಾವ, ಅನೇಕ ರಾಜ್ಯರಾಗಿ ಹೋಗ್ಯಾವ. ಅದು ರೈತ ರಾಜ್ಯ ಯಾರೇ ಆಗಿದ್ರ ಕುಳವಾಡಿ ಭೂಷಣ್ ಹೋಗ್ತಾರ ಅವ್ರಿಗೆ, ಅಂದ್ರೆ ರೈತರ ರಾಜ ಯಾರೇ ನಮ್ಮಲ್ಲಿ ನಮ್ಮ ದೇಶದಾಗ ಆಗಿದ್ರ ಅವರು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರಾಗಿದ್ರು.
ಅವ್ರ ವಿಚಾರ, ಅವ್ರ ಆಡಳಿತ ಮಾಡೋದ್ ಪದ್ಧತಿ, ಇದೆಲ್ಲ ನಾವು ನೋಡಿದ್ರ, ಅವರು ಅಭ್ಯಾಸ ಮಾಡಿದ್ರ ಖರೇನ ಇಂಥ ಒಂದು ದೊಡ್ಡ ಯುವ ಪುರುಷ ನಮ್ಮಲ್ಲಿ ಹುಟ್ಟದ ನಮ್ಮೆಲ್ಲರದು ಒಂದು ಸೌಭಾಗ್ಯ ಇತ್ತು. ಮಹಿಳೆ ಸಲುವಾಗಿ ಅವ್ರದ್ದು ಒಂದು ಏನು ಪವಿತ್ರ ಭಾವನೆ ಇತ್ತು. ಒಂದು ರಾಜ ಇದ್ರು ಕೂಡ ಆ ಕಾಲದಲ್ಲಿ ರಾಜ ಈ ಅರಸರು ಯಾವ ರೀತಿ ನಡ್ಕೋತಿದ್ರು ನೀವು ಇತಿಹಾಸ ಪುಸ್ತಕದಲ್ಲೆಲ್ಲ ನೋಡಿದ್ರಿ. ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ತಮ್ಮ ರಾಜ್ಯದಲ್ಲಿ ಇಂಥ ವ್ಯವಸ್ಥೆ ಇಟ್ಟಿದ್ರು. ಯಾವ ಒಂದು ಹೆಣ್ಮಕ್ಳ ಕಡೆ ಯಾರೋ ಒಂದು ಕೆಟ್ಟ ನಜರಲ್ಲಿ ನೋಡುದು ಯಾರ್ದು ಶಕ್ತಿ ಇಲ್ಲಾಗಿತ್ತು. ಹಂಗೆ ತಪ್ಪು ಯಾರೇ ನೋಡಿದ್ರ ಅವ್ರು ಕಣ್ಣು ತೆಗಿಲಕ್ ಸುಧಾ ಅವ್ರು ಹಿಂದೆ ಮುಂದೆ ನೋಡ್ತಿದ್ರು. ಎಷ್ಟೋ ಜನರಿಗೆ ಅವರು ಒಬ್ಬರೇ ಒಬ್ಬ ಮನುಷ್ಯ ಇದೇ ರೀತಿ ಒಂದು ಏನು ಒಂದು ಒಂದು ದಲಿತ ಹೆಣ್ಮಗಳ ಮ್ಯಾಗ ಅತ್ಯಾಚಾರ ಮಾಡಿದ್ದ. ಆ ಹೆಣ್ಮಗಳು ಯಾವಾಗ ಫಿರ್ಯಾದ ಕೊಟ್ಟರು ಕರ್ಕೊಂಡು ತಂದ್ರು ಆ ಅತ್ಯಾಚಾರ ಮಾಡಿದ ಮನುಷ್ಯಾಗ. ಅವು ಅಗದಿ ಅವ ಆಪ್ತ ಮನುಷ್ಯ ಅವ್ರಿಗೆ ಆಪ್ತಿದ್ರು, ಅವ್ರು ಬಿಡ್ಲಿಲ್ಲ. ಅವ್ರಿಗೆ ಊರು ಹೊರಗೆ ಹೋದು ಚೌರಂಗ್ಯ, ಅವರು ಶಿಕ್ಷಕ ಹೆಸರು ಚೌರಂಗ್ಯ ಇಟ್ಟಿದ್ರು. ಚೌರಂಗಿ ಕರ್ಮ ಅಂದ್ರೆ ಎರಡು ಕಾಲು ಎರಡು ಕೈ ಕಡಿದು, ಅಂದ್ರೆ ಮಹಿಳೆ ಸಲುವಾಗಿ ಇಷ್ಟು ಪವಿತ್ರ ಪೂಜ್ಯ ಭಾವನೆ ಇರುವುದು ಯಾವುದೇ ಒಂದು ಅರಸ ಆಗಿದ್ರೆ, ರಾಜ ಆಗಿ ಹೋಗಿದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜ ಆಗಿದ್ರು. ಅವರು ರೈತರ ಸಲುವಾಗಿ ಅವ್ರ ಮನಸ್ಸಿನಾಗ ಇಷ್ಟು ಒಂದು ಒಂದು ಕಲ್ಯಾಣಕಾರಿ ಬೇರೆ ಬೇರೆ ಯೋಜನೆಗಳಿದ್ದು. ಈಗಿನ ಸರ್ಕಾರದಲ್ಲಿ ಕೂಡ ಒಂದೊಂದು ಯೋಜನೆ ಇರಂಗಿಲ್ಲ. ಈಗೇನು ಒಂದು ಸಾಲ ಮನ್ನಾ ಮಾಡೋದು, ಬಡ್ಡಿ ಮನ್ನಾ ಮಾಡೋದು, ಈ ಸಾಲ ರೀಶೆಡ್ಯೂಲ್ ಮಾಡೋದು, ಈಗೇನು ಮಾತಾಡ್ತಿದ್ದೀವಿ, ಇಂಥ ಎಲ್ಲ ಕೆಲಸವರು ಆ ಕಾಲದಲ್ಲಿ ರೈತ ಸಲುವಾಗಿ ಮಾಡ್ಯಾರ. ಆ ಆಜ್ಞಾಪತ್ರಗಳದವರು ಆ ರೀತಿ. ಅದಕ್ಕೆ ನಾವು ನೋಡ್ತೀವಿ ಸಾಕಷ್ಟು ನಮ್ಮಲ್ಲಿ ಏನು ರಾಜರಾಗಿ ಹೋಗ್ಯಾರು ಅವ್ರಿಗೆ ಹುಡುಕ್ಬೇಕಾದ್ರ ಅದು ಹಿಸ್ಟ್ರಿ ಬುಕ್ ತೆಗಿಬೇಕಾಗ್ತದೆ. ಆ ಪುಟ ತೆಗೆದು ಓದಬೇಕಾಗಿತ್ತು. ಅವಾಗ ಆ ರಾಜ ಯಾವಾಗ ಆದ, ಯಾವಾಗ ಅವ್ರದ್ದು ಎಷ್ಟು ರಾಜ್ಯ ಇತ್ತು. ಆದರೆ ಶಿವಾಜಿ ಮಹಾರಾಜ ಬಗ್ಗೆ ಅದು ಮಾತಾಡೋ ಜರೂರಿಲ್ಲ. ನಾಲ್ಕು ನೂರು ವರ್ಷ ಅದು ಆದರೂ ಕೂಡ ಇನ್ನೂವರೆಗೆ ಕೋಟ್ಯಾಂತರ ಕೋಟ್ಯಾಂತರ ಜನರ ಮನಸ್ಸು ಮ್ಯಾಗ, ಕೋಟ್ಯಾಂತರ ಮನ್ ಜನರ ಹೃದಯ ಮ್ಯಾಗ ಯಾರೇ ರಾಜ್ಯ ಮಾಡ್ಕೊತ ಬಂದಿದ್ರ ಅದು ಛತ್ರಪತಿ ಶಿವ ಶಿವಾಜಿ ಮಹಾರಾಜ್ ಅವರು. ಮತ್ತು ಇಲ್ಲಿವರೆಗೆ ಮುಗಿಲಿಲ್ಲ. ನಾನು ಅಗದಿ ಪಕ್ಕಾ ಖಾತ್ರಿ ಐತಿ, ಈ ಚಂದ್ರ ಸೂರ್ಯ ಇರುವರೆಗೆ ಶಿವಾಜಿ ಮಹಾರಾಜ್ ಅವ್ರ ಕೀರ್ತಿ ಇಷ್ಟೆಲ್ಲ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಬೆಳ್ಕೋತ ಹೋಗೇ ಹೋಗ್ತೈತಿ. ಯಾಕಂದ್ರೆ ಅವ್ರು ಮಾಡಿದಂಥ ಕಾರ್ಯ ಅಷ್ಟು ಸ್ವಚ್ಛ ಪವಿತ್ರ ಇತ್ತು ಮತ್ತು ಸೂರ್ಯಚಂದ್ರ ಇರತಕ್ಕ ಶಿವಾಜಿ ಮಹಾರಾಜ್ ಕೃತಿ ಉಳದೇ ಉಳಿದು ಅಂಥ ಒಂದು ಯುಗ ಪುರುಷರು ನಮ್ಮಲ್ಲಿ ಒಂದು ಮೂರ್ತಿ ನಾವು ಸ್ಥಾಪನೆ ಮಾಡಿದ್ದೀವಿ. ಆ ಮೂರ್ತಿ ಅನಾವರಣ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕು ದಿವಸ ಐತಿ. ಆ ದಿವಸ ಎಲ್ಲರೂ ಜನ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರಿಗೆ ಅಭಿವಾದನೆ ಮಾಡೋ ಸಲುವಾಗಿ ಅವ್ರು ಮಾಡಿದ ಕಾರ್ಯ ಎಲ್ಲ ಬೇರೆ ಬೇರೆ ಏನು ಒಂದು ಲೀಡರ್ಸ್ ಬರ್ತಾರೆ ಅವ್ರ ಕಡೆಯಿಂದ ನಮ್ಮ ಮುಖದಿಂದ ಕೇಳೋ ಸಲುವಾಗಿ ಬರ್ತಾ ಇದ್ದಾರು. ಅದಕ್ಕೆ ನೀವೇನು ಮಾಧ್ಯಮ ಎಲ್ಲ ಜನ ಅದಿರಿ, ಎಲ್ಲಕ್ಕಿಂತ ಈ ಈ ಬುಳ್ಕಿದ್ಕಿಂತ ಎಲ್ಲಕ್ಕಿಂತ ಈ ಮಾಧ್ಯಮ ಈ ಅಲ್ಲಿ ಕಡೆ ಬಹಳ ಮಹತ್ವದ ಐತಿ. ಅದಕ್ಕೆ ಈ ಬರೋ ಕಾರ್ಯಕ್ರಮಕ್ಕೆ ಹೆಚ್ಚಾನ ಹೆಚ್ಚು ಪ್ರಸಿದ್ಧಿ ಕೊಟ್ಟು ಈ ನಮ್ಮ ಸಲುವಾಗಿ ಬೇಡ.
ಅವರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಬರುವ ಡಿಸೆಂಬರ್ ಹದಿನಾಲ್ಕು ತಾರೀಕು ಅಥಣಿಯ ನಗರದಲ್ಲಿ ಮಾಡ್ತೇವೆ ನಾವು. ಈ ಒಂದು ಅಥಣಿ ಶಿವಯೋಗಿಗಳ ಪುಣ್ಯಭೂಮಿ, ಇಂಥ ಸ್ಥಾನದಲ್ಲಿ ಒಂದು ಛತ್ರಪತಿ ಶಿವಾಜಿ ಮಹಾರಾಜವರ ಪುತ್ಥಳಿ ಅನಾವರಣ ಆಗ್ತದೆ. ಈ ಒಂದು ಪುತ್ಥಳಿ ಎಲ್ಲ ಜನರ, ಎಲ್ಲ ಜಾತಿ ವರ್ಗದ ಒಂದು ಶ್ರಮದಿಂದ, ಎಲ್ಲರ ಸಹಕಾರದಿಂದ ಇವತ್ತು ಈ ಅಥಣಿಯಲ್ಲಿ ಏನೋ ಒಂದು ಕನಸಿತ್ತು, ಶಿವಾಜಿ ಮಹಾರಾಜ ಪುತ್ಥಳಿ ನಾವು ಇಲ್ಲಿ ಸ್ಥಾಪನೆ ಮಾಡೋದು, ಅದು ಒಂದು ಕನಸು ನನಸು ಸಾರ್ಥಕ ಆಗಿದೆ ಅಥವಾ ನಮ್ಮೆಲ್ಲರಿಗೆ ಅನಿಸ್ತದೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ವರ್ಷದಿಂದ ನಾವು ನೋಡ್ಕೋತ ಬಂದಿದ್ದೀವಿ. ಒಂದು ಪುತ್ಥಳಿ ಮಾಡಬೇಕಂತ ಎಲ್ಲರ ಮನಸ್ಸಲ್ಲಿ ಇಚ್ಛೆ ಇತ್ತು. ಅದಕ್ಕೆ ಭಾಳಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶ್ರೀಮಂತ್ ಪಾಟೀಲ್ ಅವರು ಅವರು ಮಂತ್ರಿ ಇದ್ದಾಗ ಅವ್ರಿಗೆ ಏನು ಕೊಡುಗೆ ಮಾಡಕ್ಕೆ ಬರ್ತಿದ್ದ ಅದು ಅವರು ಒಂದು ಸಹಕಾರ ಮಾಡಿದ್ದಾರೆ. ನಮ್ಮ ಲಕ್ಷ್ಮಣ್ ಸವದಿ ಅವರು ಮಂತ್ರಿ ಇದ್ದಾಗ ಅವರು ತಮ್ಮ ಫಂಡ್ದಿಂದ ಈ ಪುತ್ಥಳಿಗೆ ಒಂದು ಫಂಡ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಶಾಸಕರು ಮಹೇಶ್ ಕುಮಟಳ್ಳಿಯವರಿದ್ದಾಗ ಅವರು ಒಂದು ಈ ಪುತ್ಥಳಿಗೆ ಮದತ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಈ ಒಂದು ವರ್ಗದವರು, ಪ್ರತಿಯೊಂದು ಸಮಾಜದವರು ಏನೋ ಒಂದು ಕಾಣಿಕೆ ಕೊಡಬೇಕಾಗಿದ್ದು ಎಲ್ಲರೂ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದವನ್ನು ಸಲ್ಲಿಸ್ತೀವಿ. ಅವರೆಲ್ಲರ ಮದದಿಂದ ಈ ಒಂದು ಪುತ್ಥಳಿ ಒಂದು ಒಂದು ಅಥಣಿಯಲ್ಲಿ ಸಹಕಾರ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು, ಸೆಂಟ್ರಲ್ ಮಿನಿಸ್ಟರ್ ಅವರು ಬರ್ತಿದ್ದಾರೆ, ತಮ್ಮೆಲ್ಲರಿಗೂ ಗೊತ್ತಾಗಿದೆ. ಮತ್ತು ಸೋಲಾಪುರ ಛತ್ರಪತಿ ಶಾಹು ಮಹಾರಾಜರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಛತ್ರಪತಿ ಶಾಹು ಮಹಾರಾಜವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಈ ದೇಸಾರ ಮಂತಾರ ಮಗಳನ್ನು ಕೊಟ್ಟಿದೆ ಅವ್ರಿಗೆ. ಅಂದ್ರೆ ನಮ್ಮ ದೊಡ್ಡ ದೇಸಾರ ಡಿ ಬಿ ಪವಾರ್ ಅವರು ಏನು ಮಾಜಿ ಮಂತ್ರಿ ಇದ್ದರು, ಅವ್ರ ಮಗಳನ್ನು ಛತ್ರಪತಿ ಶಾಹು ಮಹಾರಾಜವ್ರಿಗೆ ಕೊಟ್ಟಿದೆ ಇಲ್ಲಿ. ಅದರಿಂದ ಈ ಮಂತಾನದ ಒಂದು ಸಂಬಂಧ ಅಲ್ಲ ಆ ಮಂತಾನಿಗೆ. ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ವಂಶಜರ ಹದಿಮೂರನೇ ವಂಶಜರವರು. ಮತ್ತು ಅದ್ರ ಜೊತೆಯಲ್ಲಿ ನಾವೇನು ಆ ಮಂತಾನದ ಬಗ್ಗೆ ಒಂದು ಮಾತಾಡ್ತೀವಿ, ತಾವೆಲ್ಲರೂ ಓದಿರಿ, ತಮಗೂ ಗೊತ್ತದ. ಛತ್ರಪತಿ ಶಾಹು ಮಹಾರಾಜರ ಏನಿದ್ರು ಅಲ್ಲಿ ಕೊಲ್ಹಾಪುರದವರು, ದೀನ್ ದಲಿತರ ಬಡವರ ಸಂಬಂಧ ಮತ್ತು ಅಂಬೇಡ್ಕರ್ ಅವ್ರದ ಸಂಬಂಧ, ಅವ್ರ ಶಿಕ್ಷಣ ಬಗ್ಗೆ ಆಗಲಿ ಅಥವಾ ಹಿಂದುಳಿದ ವರ್ಗದವ್ರಿಗೆ ಯಾವ ರೀತಿ ಒಂದು ಈ ಒಂದು ಸಮಾಜದಲ್ಲಿ ಮುಂದೆ ತಂದ್ರೆ ಅವರು ಯಾರು ಮಾಡಿದ್ರೆ ಅದು ಶ ಛತ್ರಪತಿ ಶಾಹು ಮಹಾರಾಜರ ನಾವು ಇವತ್ತು ಹೆಮ್ಮೆಲೆ ಹೇಳ್ತೀವಿ. ಅದು ತಾವು ಇದು ನೋಡಿರ್ಬೇಕು, ಯು ಪಿದಲ್ಲಿ ಬಹುಶಃ ಮಾಡಿ ನಾನು ತಪ್ಪು ಅನ್ನಿಸ್ತಿಲ್ಲ, ಶಾಹು ನಗರ ಅಂತ ಒಂದು ಅಲ್ಲಿ ಇದು ಮಾಡಿದಾರೆ. ಶಾಹು ಮಹಾರಾಜರ ಹೆಸರಲ್ಲೇ ಅದು ಶಾಹು ನಗರ ಅಂತ ಒಂದು ಸ್ಥಾಪನೆ ಇತ್ತು ಅಲ್ಲಿ ಮಾಡಿದ್ದು. ಆ ರೀತಿ ಒಂದು ಈ ಅಥಣಿ ಊರ್ದು ಮತ್ತು ಆ ಶಾ ಶಿವಾಜಿ ಮಹಾರಾಜರ ಮಂತಾಂದ ಶಾಹು ಮಹಾರಾಜ ಮಹಾರಾಜವ್ರದ್ದು ಒಂದು ಒಳ್ಳೆ ಸಂಬಂಧ ಇದ್ದಾವೆ. ಮತ್ತು ತಮ್ಮ ಎಲ್ಲರಿಗೂ ಒಂದು ನಮಗೂ ಹೆಮ್ಮೆದ ವಿಷಯ, ಗೌರವ ವಿಷಯ. ಇವತ್ತು ಅವರು ಅಥಣಿ ಹಳೆಯ ಇಲ್ಲಿ ಬರ್ತಿದ್ದಾರೆ, ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದರ ಜೊತೆಯಲ್ಲಿ ನಾವು ಓದಿದ ನೋಡಿದಾಗ ಶಿವಾಜಿ ಮಹಾರಾಜವರು ಆಗ್ರಹ ಆಗ್ರಾದಿಂದ ಏನು ಬಿಡುಗಡೆ ಆಗಿತ್ತು, ಅವು ಬಹುಶಃ ಬರ್ತಾ ಈಗ ನಮ್ಮ ತಿಕ್ಕೋಟ ವಾಯ ಈ ಕಡೆ ಅಥಣಿ ವಾಯನ ಹೋಗಿದ್ರು ಬಹುಶಃ ಅವಾಗ ಅನಿಸ್ತದ. ಅವಾಗ ಇಲ್ಲಿ ಸಂದರ್ಭದಾಗ ಕೇಳಕ್ಕೆ ಸಿಕ್ತು ನನಗೆ, ಇಲ್ಲಿ ವಾಡಿದಾಗ ಅವ್ರು ಬಂದು ಹೋಗಿದ್ರಂತ. ಅವರಾಗಲಿ ಛತ್ರಪತಿ ಸಂಭಾಜಿ ಮಹಾರಾಜವರು ಇಲ್ಲಿ ವಾಡಿದಾಗ ಬಂದು ಹೋಗ್ಯಾರಂತ ಕೇಳಕ್ಕೆ ಸಿಕ್ಕಿತ್ತ. ಹಂಗಾಗಿ ಇದೊಂದು ಅವ್ರು ಬಂದು ಹೋಗಿದ ಒಂದು ಪ್ರ ಪವಿತ್ರ ಭೂಮಿ ಅದ. ಮತ್ತು ನಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು. ಮತ್ತು ಎಲ್ಲರ ಜೊತೆ ತಾವು ಮಾಧ್ಯಮದವರು ಒಂದು ಅದ್ರ ಒಳ್ಳೆ ರೀತಿಲಿ ಹೇಳಿದ್ರಂದ್ರೆ ಎಲ್ಲರೂ ಜನರಿಗೆ ಮುಟ್ಟಂಗೆ ಮೆಸೇಜ್ ಹೋಗಲಿ. ಹದಿನಾಲ್ಕು ತಾರೀಕಿದ ಡಿಸೆಂಬರ್ ಕಾರ್ಯಕ್ರಮದ ಮತ್ತು ಎಲ್ಲರೂ ಕೂಡಿ ಅದು ಒಂದು ಎಲ್ಲ ಸಮಾಜದವರು, ಎಲ್ಲ ಜಾತಿ ಧರ್ಮದವರು ಈಗಾಗಲೇ ಮದತ್ ಮಾಡಿದ್ದಾರೆ. ಅವ್ರೆಲ್ಲರಿಗೂ ನಾವು ಹಿಡ್ಕೊಂಡ ಮಾಡತ್ತೀವಿ, ಎಲ್ಲರಿಗೆ ಯಾವ ಜಾತಿದು ಇದರದ್ದು ಯಾವ ಇದಿಲ್ಲ, ಮತ್ತು ಎಲ್ಲರೂ ಹಿಡ್ಕೊಂಡು ಮಾಡತ್ತೀವಿ. ಆ ರೀತಿ ಕಾರ್ಯಕ್ರಮದ ಚಲೋದಾಗ ನಾವು ಪಾರು ಬೀಳ್ಸೋನು. ಒಂದು ಯಾವ ರೀತಿ ನಮ್ಮ ಭಾರತದಲ್ಲಿ ಯುಗ ಪುರುಷರಾಗಿ ಹೋಗಿದ್ದಾರೆ, ಅದರಲ್ಲಿ ಒಂದು ಛತ್ರಪತಿ ಶಿವಾಜಿ ಮಹಾರಾಜರು ಒಬ್ಬರು. ಮತ್ತು ಅಂಥ ವ್ಯಕ್ತಿ ನಾವು ಒಂದು ಪುತ್ಥಳಿ ಮಾಡ್ತೀವಿ ಅಂತ ಪುತ್ಥಳಿ ಮಾಡುವ ಕಾರ್ಯಕ್ರಮ ಕಾರಣ ಇದು ಇರ್ತದೆ. ಒಂದು ಅವ್ರು ಮಾಡಿದ ಕಾರ್ಯ ನಾವು ಮುಂದಿನ ಪೀಳಿಗೆ ಅದ ಅವ್ರು ನೋ ಪುತ್ಥಳಿ ನೋಡ್ರಿ ಅಂದ್ರೆ ಮುಂದಿನ ಪೀಳಿಗೆ ಅವ್ರು ಇಂಥ ಒಂದು ಒಳ್ಳೆ ಮಾಡಿದ್ರಪ್ಪ, ನಾವು ಮುಂದಿನವ್ರು ಅದ್ರದ್ದು ನೋಡ್ರಿ ಅವ್ರು ಏನು ಚಲೋ ಮಾಡಿದ್ರೆ ನಮಗೆ ನೆನಪು ಉಳಿಬೇಕಾದ ಈ ಪುತ್ಥಳಿ ಒಂದು ಮಾಡಿರ್ತೀವಿ. ಮತ್ತು ಒಂದು ಈ ಮುಂದಿನ ಪೀಳಿಗೆಲ್ಲ ಒಂದು ಕಲ್ಯಾಣ ಆಗಲಿ ಚಲೋತಂಗ ಅಂತ ಹೇಳಿ ಎಲ್ಲರೂ ಕೂಡಿ ಒಂದು ಕಾರ್ಯಕ್ರಮ ಚಂದ ರೀತಿಯಲ್ಲಿ ಪಾರು ಬೀಳ್ಸೋಣ ತಮಗೆಲ್ಲರೂ ವಿನಂತಿ ಮಾಡಿ, ತಾವೆಲ್ಲರೂ ಕಾರ್ಯಕ್ರಮಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಬರ್ಬೇಕಂತ ತಮಗೆ ವಿನಂತಿ ಮಾಡಿ ಒಂದು ಎರಡು ಮಾತು ಮುಗಿಸ್ತೇನೆ.